ನಮಸ್ಕಾರ ಎಲ್ರಿಗೂ. ಮಲತಾಯಿಯೊಬ್ಬಳು ಆಸ್ತಿಯಲ್ಲಿ ಪಾಲು ಕೇಳುತ್ತಾಳೆಂದು 3ನೇ ಮಹಡಿಯಿಂದ ಕೆಳಗೆ ತಳ್ಳಿದ್ದಾಳೆ. ಬೀದರ್ ಜಿಲ್ಲೆಯ ಒಬ್ಬಳು ಮಲತಾಯಿ ಏನು ಮಾಡಿದಾಳಪ್ಪ ಅಂತಂದರೆ, ಒಂದು ಪುಟ್ಟ ಕಂದಮ್ಮ, ಪುಟ್ಟ ಹುಡುಗಿ ಬಾಲ್ಕನಿ ಮೇಲೆ ನಿಂತಿದ್ದಳು. ಅವಳನ್ನು ಕೆಳಗೆ ತಳ್ಳಿ ಅವಳ ಸಾವಿಗೆ ಕಾರಣಳಾಗಿದ್ದಾಳೆ. ಬೇಕಾದರೆ ತೊಂದರೆ ಇದ್ದರೆ ಕರೆಕ್ಟಾಗಿ ಅವ್ರ ಗಂಡನಿಗೆ ಹೇಳ್ಬೋದಿತ್ತು. ಈ ರೀತಿ ಸಣ್ಣ ಮಗು ಮೇಲೆ ಸೇಡು ತೀರಿಸ್ಕೊಳ್ಳೋದು. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಿದ್ದು ಮಗು ಹೇಗೆ ನಿಂತಿದೆ ನೋಡಿ. ಅಲ್ಲಿ ಈ ವಿಡಿಯೋದಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಯಾರೋ ಬರ್ತಾ ಇದ್ದಾರೆ ನೋಡಿ. ಅದು ಹೇಳ್ತಾ ಇದೆ ಅವರನ್ನು, ನಾನು ಕೆಳಗಡೆ ಬಿದ್ದಿದ್ದೀನಿ ಅಂತ. ಹಾಗೆ ಮುಂದೆ ಹೋಗ್ತಾ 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 ಅದು ಪ್ರಜ್ಞೆ ತಪ್ಪಿ ಕೆಳಗೆ ಬೀಳ್ತದೆ. ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ, ಆದರೂ ಆ ಮಗು ಬದುಕುಳಿಯಲ್ಲ. ದುಃಖ ಆಗೋ ಘಟನೆ ಇದೆ. ಬೀದರ್ ಪೊಲೀಸರು ಅವಳನ್ನು ಬಂಧಿಸಿ ಅವಳಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತ.